ಆಲಿವರ್ ಟ್ವಿಸ್ಟ್. ಜಗತ್ತು ವಿಚಿತ್ರವಾದ್ದು. ಕೆಟ್ಟದ್ದು ಕಾಲರದಂತಿದೆ, ಒಳ್ಳೆಯದು ಉಳಿಸುತ್ತಾ ಬಂದಿದೆ. ನಮ್ಮ ಕತೆ ಎರಡನ್ನೂ ತೋರಿಸುತ್ತದೆ. ಈ ಕಥೆ ಆಲಿವರ್ ಟ್ವಿಸ್ಟ್ನದ್ದು. ಆಲಿವರ್ ಅನಾಥ. ಮುಡ್ಫೋರ್ಡ್ ಪಟ್ಟಣದ ಒಂದು ಅನಾಥ ಆಶ್ರಮಕ್ಕೆ ಆತನನ್ನು ಮಳೆ, ಬಿರುಗಾಳಿಯ ಇರುಳು ತರುತ್ತಾರೆ.
ನಾನು ಈ ಬಡ ಹುಡುಗನನ್ನು ನೋಡಿದೆ. ದಯವಿಟ್ಟು ತೆಗೆದುಕೊಳ್ಳಿ.
ಒಳ್ಳೆಯದು. ಆಲಿವರ್ ಟ್ವಿಸ್ಟ್ ತನ್ನ ಜೀವನದ ಮೊದಲು ಹತ್ತು ವರ್ಷಗಳನ್ನು ಅನಾಥಾಶ್ರಮದಲ್ಲಿ ಕಳೆದನು. ಹತ್ತು ವರ್ಷಗಳಲ್ಲಿ ಕುಟುಂಬವಿಲ್ಲ, ಯಾರೂ ಆರೈಕೆ ಮಾಡುವವರು ಇಲ್ಲ, ಮತ್ತೆ ಸರಿಯಾದ ಊಟವಿಲ್ಲ.
ಇದು ತುಂಬಾ ಕಡಿಮೆಯಾಗಿದೆ.
ಕಳೆದ ರಾತ್ರಿ ನನಗೆ ತುಂಬಾ ಹಸಿವೆಯಾಗಿತ್ತು, ನಾನು ಮಲಗಲೇ ಇಲ್ಲ.
ನಾವು ಇನ್ನೂ ಸ್ವಲ್ಪ ಹೆಚ್ಚಿಗೆ ಕೇಳಿದೆವು.
ಯಾರು ಮಾಡುತ್ತಾರೆ? ನಾವು ಮಾಡಿದರೆ ಅಡುಗೆ ಮಾಡುವತ ಬೈಯುತ್ತಾನೆ. ನನ್ನಲ್ಲಿ ಒಂದು ಉಪಾಯವಿದೆ. ಯಾರಿಗೆ ಅರ್ಧ ಕಡಿ ಬರುತ್ತೆ ಅವರು ಹೆಚ್ಚಿಗೆ ಕೇಳಲಿ.
ಒಳ್ಳೆಯದು, ಒಳ್ಳೆಯದು.
ಒಳ್ಳೆಯದು, ಒಳ್ಳೆಯದು. ದಯವಿಟ್ಟು ಸರ್, ನನಗಿನ್ನೂ ಸ್ವಲ್ಪ ಬೇಕು. ನೀನೀಗ ಏನು ಹೇಳಿದೆ? ಸರ್, ನನಗೆ ಇನ್ನೂ ಸ್ವಲ್ಪ ಬೇಕು. ನಾನು ಕಲಿಸುತ್ತೇನೆ ಹೆಚ್ಚಿಗೆ ಹೇಗೆ ಪಡಿಬೇಕೆಂದು. ಹೋಗಲಿ ಬಿಡಿ ಅವನನ್ನು. ನನ್ನ ವಿರುದ್ಧ ಬಂಡೇಳುತ್ತೀರಿ? ಈ ಪರಿವರ್ತನೆಗೆ ಬೆಲೆ ಕೊಡಬೇಕಾಗುತ್ತೆ, ನೀವು ಬೆಲೆ ಕೊಡುತ್ತೀರಿ. ಆಲಿವರ್ ಹೆಚ್ಚಿಗೆ ಕೇಳಿದ್ದಕ್ಕೆ ಅಷ್ಟೇ ಶಿಕ್ಷೆ ಅನುಭವಿಸಿಲ್ಲ. ಆತನನ್ನು ಕೆಲಸದ ಮನೆಯಿಂದ ಹೊರಗೆ ದಬ್ಬಿದರು. ಕಮ್ಮಾರನ ಮನೆಗೆ ತರಬೇತಿ ಪಡೆಯಲು ಕಳುಹಿಸಿದರು. ಇಲ್ಲಿ ಆಲಿವರ್, ಇಲ್ಲಿ ನೀನು ಕೆಲಸ ಮಾಡಬೇಕಾಗುತ್ತದೆ. ನೋಹ, ಈ ಹುಡುಗನ ಜವಾಬ್ದಾರಿ ಇನ್ನು ಮೇಲೆ ನಿನ್ನದು. ಈತ ನಿನ್ನ ಕೋಣೆಯಲ್ಲಿ ಭಾಗಿಯಾಗಿರುತ್ತಾನೆ. ನಮ್ಮ ಕಲೆಯನ್ನು ಕಲಿಸಾತನಿಗೆ. ಆಗಲಿ ಸಾರ್. ಅಂದರೆ ನಿನ್ನನ್ನು ಇಲ್ಲಿಗೆ ಬರುವಂತೆ ಮಾಡಿದ್ದು ಏನು? ಪುಟಗೋಸಿ ಜಂತು ನನ್ನ ಜೊತೆಗಿದ್ದು ಏನು ಒಳ್ಳೆಯದು ಮಾಡುತ್ತೀಯಾ? ನನ್ನ ಕೋಣೆಯಲ್ಲಿ ಭಾಗಿಯಾಗಿ ಬಾಯಲ್ಲಿ. ಅದೆಂದಿಗೂ ಆಗದ ಮಾತು, ತಿಳಿಯಿತೆ? ನಾನು ಶಾವರ್ ಬೆರಿಯವರಿಗೆ ಹೇಳಲೇನು? ಖರೇವಂದ್ರ?
ಈ ಪ್ರಪಂಚದಲ್ಲಿ ಏನಿದೆ? ಸೋವರ್ ಬೆರ್ರಿಯವರು, ಸೋವರ್ ಬೆರ್ರಿಯವರು. ನಾನ್ ನೋಡಿದೆ ಹುಡುಗ ನಹಾರನ್ನು ನುಗ್ಗಿಸಿದ.
ನಾನು ಕಟ್ಟಿಗೆಯ ಮೇಲೆ ಬಿದ್ದೆ. ಕರಗಸ ನನ್ನನ್ನು ಕೊಲ್ಲಬಹುದಿತ್ತು ಸಾರ್. ಆದರೆ ಸಾರ್, ಸಾಕು ಆಲಿವರ್. ಮತ್ತೊಮ್ಮೆ ನೀನು ಹೀಗೆ ವರ್ತಿಸಿದೆ ಎಂದು ಕೇಳಿದರೆ ನಾನಾಗ ವೈಯಕ್ತಿಕವಾಗಿ ನಿನ್ನ ಆರೈಕೆ ಮಾಡಬೇಕಾಗುತ್ತದೆ. ನಿನಗೆ ಅರ್ಥವಾಗುತ್ತಿದೆಯಲ್ಲ? ನೀನು ಒಗ್ಗಿಕೊಂಡ್ರೆ ಒಳ್ಳೆಯದಾಗಿರುತ್ತೆ. ಈ ಅನಾಥಾಶ್ರಮವು ನಿನ್ನನ್ನು ಏಳು ವರ್ಷಗಳಿಂದ ನೋಡಿಕೊಳ್ಳುತ್ತಿದೆ, ಗೊತ್ತಿದೆ ಏನು? <laughs> ಆಲಿವರ್ ತನ್ನೆಲ್ಲ ಸಾಮಾನುಗಳನ್ನು ಒಟ್ಟುಗೂಡಿಸಿಕೊಂಡು ರಾತ್ರಿಯಲ್ಲಿ ಓಡಿ ಹೋಗುತ್ತಾನೆ. ಆತ ವಾರಗಟ್ಟಲೆ ನಡೆಯುತ್ತಾನೆ. ಲಂಡನ್ ನಗರವನ್ನು ತಲುಪುವುದಕ್ಕೆ ದೂರದ ಅನಾಥಾಶ್ರಮದಿಂದ ಮತ್ತೆ ಸಾವರ್ಬರಿಯಿಂದ ದೂರ ಹಾಗೂ ಭಯಾನಕ ನೋಹಾರಿಂದ ಬಹುದೂರ. ಸಿಹಿ ಬೆಲ್ಲದ ಮಿಠಾಯಿ ಕೇವಲ ಐದು ಪೆನ್ಸಿಗೆ ಒಂದು, ಕೇವಲ ಐದು ಪೆನ್ಸಿಗೆ ಒಂದು. ಹುಡುಗ, ಹೋಗು ಇಲ್ಲಿಂದ ಆಚೆಗೆ. ತಿನ್ನುತ್ತಾ ಇರು ಅದನ್ನು, ಇದರ ಬೆಲೆ ನಾನು ಕೊಡುತ್ತೇನೆ. ಧನ್ಯವಾದಗಳು. ಈ ಮೊದಲು ನಾನಿನ್ನನ್ನು ಎಂದೂ ನೋಡಿರಲಿಲ್ಲ. ಲಂಡನ್ನಿಗೆ ಹೊಸಬನೇನು? ಹೌದು, ನಾನು ಜಾಕ್. ಅವರೆಲ್ಲ ನನ್ನ ಆರ್ಟ್ಫುಲ್ ಜಾರ್ಜರ್ ಅಂತ ಕರೀತಾರೆ. ನಿನ್ನ ಹೆಸರೇನು? ನನ್ನ ಹೆಸರು ಆಲಿವರ್, ಆಲಿವರ್ ಟ್ವಿಸ್ಟ್. ಓಡಿ ಬಂದಿದೆ. ಹೆದರಬೇಡ ಆಲಿವರ್, ನನಗೆ ಓರ್ವ ವ್ಯಕ್ತಿ ಗೊತ್ತಿದ್ದಾನೆ. ಆತ ನಿನ್ನನ್ನು ಹಾಗೆ ಇಟ್ಟುಕೊಳ್ಳುತ್ತಾನೆ. ನನ್ನ ಜೊತೆಗೆ ಬಾ. ಧನ್ಯವಾದಗಳು. ಆರ್ಟ್ಫುಲ್ ಡಾಡ್ಜರ್ ಆತನನ್ನು ಫಾಗಿನ್ ಎನ್ನುವವರ ಹತ್ತಿರ ಕರೆದುಕೊಂಡು ಹೋಗುತ್ತಾನೆ. ಅವರು ಲಂಡನ್ನಿನ ನಿರ್ಜನ ಪ್ರದೇಶದಲ್ಲಿ ವಾಸಿಸುತ್ತಾರೆ. ಆರ್ಟ್ಫುಲ್ ಜಾರ್ಜರ್ ಮತ್ತು ಅನೇಕ ಅನ್ಯ ಮಕ್ಕಳು ಆತನ ಸಂಗಡ ಇರುತ್ತಿದ್ದರು. ತೆಗೆಯಿರಿ, ನಾನಿದ್ದೇನೆ. ಮತ್ಯಾರಿದ್ದಾರೆ ನಿನ್ನ ಸಂಗಡ? ಆತ ಆಲಿವರ್ ಟ್ವಿಸ್ಟ್. ಆತ ಚೆನ್ನಾಗಿದ್ದಾನೆ, ಆತ ನನ್ನೊಂದಿಗಿದ್ದಾನೆ. ಆಲಿವರ್ ಟ್ವಿಸ್ಟ್, ನೀನು ಹಸಿದಂತೆ ಕಾಣುತ್ತೀಯ. ಚಾರ್ಲಿ, ಈತನಿಗೆ ತಿನ್ನಲು ಏನಾದರೂ ಕೊಡು. ಅವನ್ನು ಆಚೆಗಿಡಲು ಬಿಡು. ನಾವಿಲ್ಲಿ ಪರ್ಸ್ಗಳನ್ನು ತಯಾರು ಮಾಡುತ್ತೇವೆ. ಕುಳಿತುಕೋ. ಆ, ಅಲ್ಲಿದೆ ನಿನ್ನ ಆಹಾರ. ಬಹುಶಃ ಜೀವನದಲ್ಲಿ ಮೊದಲ ಸಲ ಆಲಿವರ್ನಿಗೆ ಸ್ನೇಹಮಯ ಆಹಾರ ಸಿಕ್ಕಿದೆ. ಕೂಡಲೇ ಆತನಿಗೆ ನಿದ್ದೆ ಬಂದಿತು. ನಾಳೆ ನಿಮ್ಮ ಜೊತೆಗೆ ಆತ ಹೊರಗೆ ಹೋಗುತ್ತಾನೆ. ಎಷ್ಟು ಬೇಗನೆ? ಒಳ್ಳೆಯದು. ಬೇಗನೆ ಕಲಿತರೆ ಆತನಿಗೆ ಒಳ್ಳೆಯದಲ್ಲವೇ? ಇಲ್ಲ ಅಂದ್ರೆ ನಾವಾತನಿಗೆ ಏನು ಪ್ರಯೋಜನ ಇಲ್ಲಿದ್ದುಕೊಂಡು? ಏನೂ ತಪ್ಪಾಗದಂತೆ ನೋಡಿಕೋ, ಸರಿನಾ? ಮರುದಿನ ಮುಂಜಾನೆ ಫಾಗಿನ್ ಆಲಿವರ್ನನ್ನು ಹುಡುಗರೊಂದಿಗೆ ವ್ಯಾಪಾರಕ್ಕೆ ಹೊರಗೆ ಕಳಿಸಿದನು. ಆಲಿವರ್ನಿಗೆ ವ್ಯಾಪಾರ ಏನೆಂದು ಒಂಚೂರೂ ಗೊತ್ತಿರಲಿಲ್ಲ. ಆತ ತಿಳಿದುಕೊಂಡಿದ್ದ ಅದು ಪರ್ಸ್ ತಯಾರಿಸುವುದೆಂದು. ಹೋಗು, ಮತ್ತೆ ನೆನಪಿಟ್ಟುಕೋ, ನೀನಿಲ್ಲಿ ಇರಲು ಕೆಲಸ ಮಾಡಬೇಕಾಗುತ್ತದೆ, ಸರಿನಾ? ಸರಿ ಸರ್.
ಶರಣು ಬ್ರೌನ್ಲೋರ್ಗೆ, ಶರಣು ಕೋಲಿನ್ಸರಿಗೆ. ನೋಡೀಗ. ಕಳ್ಳ, ಕಳ್ಳ! ಆಲಿವರ್ನಿಗೆ ಆಶ್ಚರ್ಯವಾಯಿತು. ಫಾಗಿನ್ ಹಾಗೂ ಆತನ ಹುಡುಗರು ಪರ್ಸ್ ತಯಾರಿಸುತ್ತಿರಲಿಲ್ಲ. ಅವರ ನಿಜವಾದ ವ್ಯಾಪಾರ ಕಳ್ಳತನ ಮಾಡುವುದಾಗಿತ್ತು. ಆರ್ಟ್ಫುಲ್ ಡಾಡ್ಜರ್ ಹಾಗೂ ಚಾರ್ಲಿ ಓಡಿ ಹೋದರು. ಜನರಿಗೆ ಅನಿಸಿತು ಆಲಿವರ್ ಕಳ್ಳನೆಂದು. ಆತನ ಬೆನ್ನು ಹತ್ತಿದರು. ಕೂಡಲೇ ಪೊಲೀಸರು ಆತನನ್ನು ಹಿಡಿದರು ಮತ್ತೆ ಆಲಿವರ್ನನ್ನು ಸೆರೆ ಹಿಡಿದರು. ಬಾ ಇಲ್ಲಿಗೆ, ನಿನ್ನನ್ನು ನ್ಯಾಯಾಧೀಶನ ಬಳಿಗೆ ಕರೆದುಕೊಂಡು ಹೋಗುತ್ತೇನೆ ಮತ್ತೆ ನಿನಗೆ ಒಳ್ಳೆಯ ಏಳು ವರ್ಷಗಳ ಜೈಲುವಾಸ ಆಗುತ್ತದೆ. ಅಧಿಕಾರಿಗಳೇ, ಏಳು ವರ್ಷಗಳು ಅದು ತುಂಬಾ ಕಠಿಣ ಶಿಕ್ಷೆ ಅಲ್ಲವೇ? ಇಲ್ಲ, ನ್ಯಾಯಾಧೀಶರು ಒಂದು ಉದಾಹರಣೆಯನ್ನು ನಿಲ್ಲಿಸಬೇಕಾಗುತ್ತದೆ ಈತನಿಂದ. ಕಳ್ಳತನಕ್ಕೆ ಜೈಲುವಾಸ ಅಲ್ವಾ? ಆಲಿವರ್ನನ್ನು ನ್ಯಾಯಾಲಯಕ್ಕೆ ಕರೆದುಕೊಂಡು ಹೋದರು. ನ್ಯಾಯಾಧೀಶರ ಮುಂದೆ ನಿಲ್ಲಿಸಿದರು. ಬ್ರೌನ್ಲೋ ಅವರು ಕ್ಷಮಿಸಿ, ಸಣ್ಣ ಹುಡುಗ ದಯತೋರಿ ಎಂದು ಬೇಡಿಕೊಂಡರು. ನ್ಯಾಯಾಧೀಶರು ತುಂಬಾ ಶಿಸ್ತಿನವರಾಗಿದ್ದರು. ಮಾತನ್ನು ಕೇಳಲಿಲ್ಲ. ಅವರು ಆಲಿವರ್ನನ್ನು ಏಳು ವರ್ಷಗಳ ಶಿಕ್ಷೆ ವಿಧಿಸಿ ಕಳಿಸುವವರಿದ್ದರು. ಆಗ ಕೋಲಿನ್ ಅವರು ಅಲ್ಲಿಗೆ ಬರುತ್ತಾರೆ. ಸರ್, ನಾನು ಏನನ್ನೂ ಕಳ್ಳತನ ಮಾಡಿಲ್ಲ. ಅಧಿಕಾರಿಗಳೇ, ನೀವು ಆತನನ್ನು ಜಾಗದಿಂದ ಸೆರೆ ಹಿಡಿದಿರೇನು? ಹೌದು ಸರ್, ಜನರೆಲ್ಲ ಆತನ ಬೆನ್ನು ಹತ್ತಿದ್ದರು ನಾನು ಆತನನ್ನು ಹಿಡಿದಾಗ. ನ್ಯಾಯಾಧೀಶರೇ, ಏಳು ವರ್ಷಗಳು ತುಂಬಾ ಕಠಿಣ ಶಿಕ್ಷೆ. ನೀವು ಕಾನೂನಿನ ವಿಷಯದಲ್ಲಿ ತಲೆ ಹಾಕುವುದು ಬೇಡ ಸರ್. ನಾನಾಗಲೇ ದಂಡ ವಿಧಿಸಿದ್ದೇನೆ ಹುಡುಗನಿಗೆ. ನಿಲ್ಲಿ ಸರ್, ಇದೇನಿದು? ನಿನಗೆಷ್ಟು ದಿಟ್ಟತನ ನ್ಯಾಯದ ವಿಷಯದಲ್ಲಿ ತಲೆ ಹಾಕುವುದಕ್ಕೆ? ನನ್ನನ್ನು ಕ್ಷಮಿಸಿ ಸರ್, ಆದರೆ ಈ ಹುಡುಗ ನಿರಪರಾಧಿ. ನಿಜವಾದ ಕಳ್ಳ ಪಾರಾಗಿದ್ದಾರೆ. ನನ್ನ ಕಣ್ಣಾರೆ ನಾನು ನೋಡಿದ್ದೇನೆ. ಅಧಿಕಾರಿಗಳೇ, ನೀವು ಕಣ್ಣಾರೆ ನೋಡಿದ್ದೀರಾ ಕದಿಯುವುದನ್ನು? ಇಲ್ಲ ಸರ್. ಹ, ತುಂಬಾ ಒಳ್ಳೆಯದು. ನಾನು ಹುಡುಗನನ್ನು ಕೂಡಲೇ ಬಿಡುಗಡೆ ಮಾಡೆಂದು ಅಪ್ಪಣೆ ಮಾಡುತ್ತೇನೆ. ಅವರನ್ನು ಅನುಸರಿಸು. ಬಾಗಿಲು ತೆಗೆ, ನಿನಗಾಗಿ ವ್ಯಾಪಾರವಿದೆ ನನ್ನಲ್ಲಿ. ಹೇಳು. ಆ ಹುಡುಗ ಆಲಿವರ್, ನೀವು ಆತನನ್ನು ಕಳ್ಳನನ್ನಾಗಿ ಮಾಡಬೇಕು. ಒಳ್ಳೆಯದು, ಆತ ಈಗಾಗಲೇ ಕಳ್ಳತನದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾನೆ. ಇಲ್ಲ, ಆತನನ್ನು ಬಿಡುಗಡೆ ಮಾಡಿದ್ದಾರೆ. ಮತ್ತೀಗ ಆತ ಬ್ರೌನ್ಲೋ ಅವರ ಜೊತೆಗಿದ್ದಾನೆ.
ಇದೊಂದು ರೀತಿ ಒಳ್ಳೇದಾಯ್ತು. ಪಾಪ ಬಡ ಹುಡುಗ.
ನೀವು ಅವನನ್ನು ತಿರುಗಿ ಕರೆದುಕೊಂಡು ಬನ್ನಿ. ಆತನನ್ನು ಕಳ್ಳನನ್ನಾಗಿ ಮಾಡಿ ಆತನ ಬಗ್ಗೆ ಎಲ್ಲವನ್ನೂ ಹೇಳಬೇಕು ನನಗೆ. ಆತ ಎಲ್ಲಿಂದ ಬಂದಿದ್ದಾನೆ? ಆತನ ತಂದೆ ತಾಯಿಗಳೆಲ್ಲಿ? ಆತನನ್ನು ಇಲ್ಲಿಗೆ ತಂದಾಗ ಆತನಲ್ಲಿ ಪದಕ ಏನಾದರೂ ಇತ್ತಾ? ಎಲ್ಲವನ್ನೂ ಹೇಳಬೇಕು, ಇಲ್ಲ ಅಂದ್ರೆ ನಾನೇ ನಿನ್ನನ್ನು ಪೊಲೀಸರಿಗೆ ಹಿಡಿದುಕೊಡುತ್ತೇನೆ. ನಮಗೆ ಆಲಿವರ್ ಬಗ್ಗೆ ಏನೂ ಗೊತ್ತಿಲ್ಲ. ಆತ ಲಂಡನ್ನಿಂದ ಮಾತ್ರ ಅಲ್ಲ ಎನ್ನುವುದನ್ನು ಬಿಟ್ಟು ಆತ ಮಡ್ಫೋರ್ಡ್ನ ಅನಾಥಾಶ್ರಮದಿಂದ ಬಂದಿದ್ದಾನೆ. ಬಿಡುಗಡೆ ನಂತರ ಆಲಿವರ್ ತುಂಬಾ ಸಂಕಟದಲ್ಲಿದ್ದ. ಮತ್ತದು ಕೆಲವು ದಿನಗಳೇ ಹಿಡಿಯಿತು ಸುಧಾರಿಸಿಕೊಳ್ಳುವುದಕ್ಕೆ. ಬ್ರೌನ್ಲೋ ಅವರ ಮನೆಯಲ್ಲಿ ಆತನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು.
ಮಿಸ್ಟರ್ ಬ್ರೌನ್ ಅವರೇ, ಆತ ಸರಿ ಹೋಗ್ತಾನೆ.
ಹುಡುಗ ಕುತೂಹಲಕಾರಿಯಾಗಿದ್ದಾನೆ. ಈತ ಸುಧಾರಿಸಿಕೊಂಡ ನಂತರ ನಾನು ತಿಳಿದುಕೊಳ್ಳಬೇಕು ಎಲ್ಲಿಂದ ಬಂದಿದ್ದಾನೆ, ಈತನ ತಂದೆ ತಾಯಿಗಳು ಯಾರೆಂದು.
ಈ ಹುಡುಗನ ಭೂತಕಾಲದ ಬಗ್ಗೆ ಇಷ್ಟೊಂದು ಅಭಿರುಚಿ ಯಾಕೆ ನಿಮಗೆ? ಈತ ಅನಾಥಾಶ್ರಮದಿಂದ ಬಂದಿದ್ದಾನೆ.
ಆಕೆ ನನ್ನ ಗೆಳತಿಯಾಗಿದ್ದಾಳೆ.
ನನ್ನ ಆಲಿವರ್ನ ಮುಖ ಆಕೆಯ ಮುಖದಂತೆಯೇ ಇದೆ. ಈತನ ತಾಯಿಯಾಗಿರ್ಬೋದು ಬಹುಶಃ.
ಸರಿಯಾಗಿ ಹೇಳಿದೆ ಡಾಕ್ಟರ್. ಆಕೆ ನಮ್ಮ ಪರಿವಾರದ ಸ್ನೇಹಿತೆ. ಹತ್ತು ವರ್ಷಗಳಿಂದ ಆಕೆಯ ಬಗ್ಗೆ ನಾನು ಕೇಳಿಲ್ಲ. ಆಲಿವರ್ ಬಲಶಾಲಿಯಾಗಿ ಬೆಳೆಯುತ್ತಿದ್ದ. ಮತ್ತೆ ಫೇಗಿನ್ ಕೇಳಿದ, ಆರ್ಟ್ಫುಲ್ ಡಾಡ್ಜರ್ ಬ್ರೌನ್ಲೋ ಅವರ ಮನೆಯ ಮೇಲೆ ಕಣ್ಣಿಟ್ಟಿರು, ಯಾಕೆಂದ್ರೆ ಅವರು ಆಲಿವರ್ನನ್ನ ಕದ್ದು ಒಯ್ಯಬಹುದು ಆತ ಮನೆಯಿಂದ ಹೊರಗೆ ಬಂದ ಕೂಡಲೇ. ಒಂದು ದಿನ ಬ್ರೌನ್ಲೋ ಆತನಿಗೆ ರೊಕ್ಕವನ್ನು ಕೊಟ್ಟು ಮತ್ತೆ ಹೇಳಿದ, ಕೆಲವು ಪುಸ್ತಕಗಳನ್ನು ಪುಸ್ತಕದ ಅಂಗಡಿಗೆ ಹೋಗಿ ಕೊಟ್ಟು ಬಾ ಎಂದು. ಆತ ನಮ್ಮ ಮಗನಿದ್ದಾನೆ, ಈಗ ತುಂಬಾ ಸಿಟ್ಟಿನಲ್ಲಿದ್ದಾನೆ. ಮನೆಗೆ ಕರೆದುಕೊಂಡು ಹೋಗಬೇಕು. ಬಾ ಮಗ, ನಿನಗೆ ಬೇಕಾದ ಹೊಸ ಬೂಟುಗಳನ್ನು ಕೊಳ್ಳೋಣ. ಈಗ ಮನೆಗೆ ಬಂದು ಬಿಡು, ಮತ್ತೆ ಊಟ ಮಾಡುವೆಯಂತೆ. ಫೇಗಿನ್ ಆಲಿವರ್ನನ್ನು ಮನೆಗೆ ಕರೆದೊಯ್ದ ಮತ್ತೆ ಉಪಾಯ ಮಾಡಿದ. ಆ ರಾತ್ರಿಯ ಆಲಿವರ್ನನ್ನು ಕಳ್ಳನನ್ನಾಗಿ ಮಾಡುವುದಕ್ಕೆ ಮಾಕ್ಸರಿಗೆ ಆತ ಮಾತು ಕೊಟ್ಟಂತೆ ಸಿದ್ಧತೆ ಮಾಡಿದ.
ಹೋಗಲಿ ಬಿಡು ಆತನನ್ನು.
ಇಲ್ಲ ನಾನ್ಸಿ, ಆತ ಕಳ್ಳತನದಲ್ಲಿ ಭಾಗಿಯಾಗಬೇಕು. ಆ ರಾತ್ರಿ ಫೇಗಿನ್ ಆಲಿವರ್ನನ್ನು ದೊಡ್ಡ ಶ್ರೀಮಂತನ ಮನೆಗೆ ಕಳ್ಳತನ ಮಾಡಲು ಕರೆದುಕೊಂಡು ಹೋಗಿದ್ದ. ಕಿಟಕಿಯಿಂದ ಒಳಗೆ ಹೋಗು, ಒಳಗಿನಿಂದ ಬಾಗಿಲನ್ನು ತೆರೆ. ನೀನು ಸರಿಯಾಗಿ ಮಾಡದಿದ್ದರೆ ನಾನಿನ್ನನ್ನು ಕೆಟ್ಟದಾಗಿ ದಂಡಿಸುತ್ತೇನೆ. ಹೋಗು.
ಯಾರು ಅಲ್ಲಿ?
ಯಾರು ಮನೆಯಲ್ಲಿ? ಓಡು!
ಈ ಮನೆ ರೋಸ್ ಮೆಫಿಲ್ ಅವರದ್ದಾಗಿತ್ತು. ಆಕೆ ತುಂಬಾ ದಯಾಳು ಆಗಿದ್ದಳು. ಆಕೆ ಆಲಿವರ್ನ ದಯನೀಯ ಮುಖ ನೋಡಿದ ಕೂಡಲೇ ಆಕೆ ಆಲಿವರ್ನ ಆರೈಕೆ ಮಾಡುತ್ತಾಳೆ. ಒಂದು ದಿನ ಓರ್ವ ಆಗಂತುಕ ಆಕೆಯನ್ನು ನೋಡಲು ಬರುತ್ತಾನೆ.
ಇದು ಆಲಿವರ್ನ ಬಗ್ಗೆ ಇದೆ. ಇವತ್ತು ರಾತ್ರಿ ಹನ್ನೆರಡಕ್ಕೆ ಲಂಡನ್ ಸೇತುವೆ ಹತ್ರ ಭೇಟಿಯಾಗು ದಯವಿಟ್ಟು. ಆಲಿವರ್, ನಿನಗೇನಾದ್ರೂ ಗೊತ್ತಿದೆ ಇದ್ರ ಬಗ್ಗೆ?
ಇಲ್ಲ ಒಡತಿ, ಆಕೆ ದನಿ ಫಾಗಿನ್ ಗುಂಪಿನ ನಾನ್ಸಿ ಅಂತಿದೆ. ಆದರೆ ನನಗೆ ಒಬ್ಬರು ಗೊತ್ತಿದ್ದಾರೆ, ಅವರು ನೆರವಾಗಬಹುದು.
ಯಾರು?
ಆ ಬ್ರೌನ್ಲೋ ಅವರು. ಅವರು ತುಂಬಾ ದಯಾಳು, ನಾನವರ ಜೊತೆಗಿದ್ದೆ.
ಓ, ಬ್ರೌನೋಲ್ ಅವರು ನನ್ನ ಕುಟುಂಬದ ಮಿತ್ರರು. ನಾನವರ ಜೊತೆಗೆ ಒಮ್ಮೆ ಮಾತಾಡ್ತೇನೆ.
ಅದರಂತೆ ರೋಸ್ ಅವರು ಬ್ರೌನ್ಲೋರ ಜೊತೆಗೆ ಮಾತಾಡಿದರು. ಆತ ಲಂಡನ್ ಸೇತುವೆಗೆ ಹೋಗಲು ತಯಾರಾದ ಆ ರಾತ್ರಿ ನ್ಯಾನ್ಸಿ ಅವರಿಗಾಗಿ ಕಾಯುತ್ತಿದ್ದಳು.
ಬ್ರೌನ್ಲೋ ಅವರೇ!
ನ್ಯಾನ್ಸಿ, ನೀವೇನು?
ಹೌದು.
ನೀವು ಏನೋ ಹೇಳಬೇಕು ಅಂತಿದ್ರಿ ಆಲಿವರ್ ಟ್ವಿಸ್ಟ್ನ ಬಗ್ಗೆ?
ಹೌದು, ಮಾಂಕ್ಸ್ ಅನ್ನೋ ವ್ಯಕ್ತಿ ಇದ್ದಾರೆ. ಅವರು ಆಲಿವರ್ನನ್ನು ಕಳ್ಳನಾಗಿ ಮಾಡಬೇಕೆಂದು ನಿರ್ಧರಿಸಿದ್ದಾರೆ. ಅವರಿಗೆ ಆಲಿವರ್ನ ತಂದೆ ತಾಯಿ ಮಾಹಿತಿ ಬೇಕಾಗಿದೆ. ಮತ್ತವರು ಮಡ್ಫೋರ್ಟ್ ಅನಾಥಾಶ್ರಮಕ್ಕೂ ಹೋಗಿದ್ದರು ಈತನ ಬಗ್ಗೆ ತಿಳಿದುಕೊಳ್ಳುವುದಕ್ಕೆ. ಅವರು ಒಂದು ಪ್ರಕಾರದ ಪದಕವನ್ನು ಹುಡುಕುತ್ತಿದ್ದಾರೆ. ನನಗದರ ಬಗ್ಗೆ ಗೊತ್ತಿಲ್ಲ.
ಚೆನ್ನಾಗಿದೆ ನ್ಯಾನ್ಸಿ ಅವರೇ, ಧನ್ಯವಾದಗಳು. ನಾನಿದನ್ನು ಸರಿಯಾಗಿ ತಪಾಸಣೆ ಮಾಡಬೇಕು. ಬ್ರೌನ್ ಲೋರು ಅನಾಥಾಶ್ರಮದಿಂದ ಬಿಡಲ್ ಅವರನ್ನು ಕರೆದಿದ್ದರು. ಜೊತೆಗೆ ಮಾಂಕ್ಸ್ ಅವರನ್ನು ಕಚೇರಿಗೆ ಕರೆದಿದ್ದರು. ಅಂದರೆ ಆಲಿವರ್ನ ಕೊರಳಲ್ಲಿ ಪದಕ ಏನಾದರೂ ಇತ್ತಾ ಮಗುವಿದ್ದಾಗ ನಿಮಗೆ ಕೊಟ್ಟಿದ್ದಾಗ? ಹೌದು ಸರ್, ಅದು ಇಲ್ಲಿದೆ. ಅಗ್ನೆಸ್ ಅಂದ್ರೆ ನಾನು ಖರೆ ಅದೀನಿ. ಆಲಿವರ್ ನನ್ನ ಗೆಳೆಯ ಅಗ್ನೆಸ್ನ ಮಗನಿದ್ದಾನೆ. ನಾನು ಬರಲೇನು ಸರ್? ನೀನು ಹುಡುಗನಿಗೆ ಸಂಬಂಧಿಸಿದ ಪದಕವನ್ನು ಇಟ್ಟುಕೊಂಡಿದ್ದಿ, ಅವನಿಂದ ಕದ್ದಿದ್ದಿ. ಅನಾಥಾಶ್ರಮದಲ್ಲಿ ನೀನು ಮಕ್ಕಳಿಗೆ ಸಾಕಾಗುವಷ್ಟು ಊಟ ಹಾಕುವುದಿಲ್ಲ. ಮತ್ತೆ ನೀನು ಆಲಿವರ್ನನ್ನು ಹೊರಗೆ ಹಾಕಿದ್ದಿ, ಯಾಕೆಂದ್ರೆ ಆತ ಹೆಚ್ಚಿಗೆ ಆಹಾರ ಕೇಳಿದ ಅಂತ. ನಿನಗೆಷ್ಟು ಧೈರ್ಯ? ನನ್ನನ್ನು ಕ್ಷಮಿಸಿಬಿಡಿ ಸರ್. ನಿನ್ನಂಥ ವ್ಯಕ್ತಿ ಮಕ್ಕಳಿಂದ ಕದಿಯುವವನನ್ನು ನಂಬುವುದಕ್ಕೆ ಆಗೋದಿಲ್ಲ. ನೀ ಇನ್ನು ಮಡ್ಫೋರ್ಡ್ನ ಅನಾಥಾಶ್ರಮದಲ್ಲಿ ಇರೋದು ಬೇಡ. ನಾನಿನ್ನ ಸೆರೆಮನೆಗೆ ಕಳಿಸುತ್ತೇನೆ. ಸರ್, ಎಳೆದುಕೊಂಡು ಹೋಗಿ. ನೀವ್ಯಾಕೆ ಆಲಿವರ್ ಕಳ್ಳನಾಗಬೇಕೆಂದು ಬಯಸುತ್ತೀರಿ? ಯಾಕೆಂದ್ರೆ ಆತ ನನ್ನ ತಮ್ಮ. ನನ್ನ ತಂದೆ ಹೇಳಿದ್ದರು, ಸಹೋದರರಲ್ಲಿ ಕಾನೂನಿನ ವಿರುದ್ಧ ಏನಾದರೂ ಮಾಡಿದ್ರೆ ನಮ್ಮ ಸಂಪತ್ತಿನ ಭಾಗವೆಲ್ಲವೂ ಇತರ ಸಹೋದರರಿಗೆ ಹೋಗುತ್ತದೆ ಎಂದು. ಅದಕ್ಕಾಗಿ ಈ ಸಣ್ಣ ಹುಡುಗ ಕಳ್ಳನಾಗಬೇಕೆಂದು ಬಯಸಿದ್ದಿ, ಅಂದರೆ ಆತನ ರೊಕ್ಕವನ್ನು ನೀನೇ ಇಟ್ಟುಕೊಳ್ಳಬೇಕೆಂದು? ನಾಚಿಕೆ ಆಗೋದಿಲ್ಲ ಮಾಂಕ್ಸ್? ಹೀಗೆ ಮಾಡಿ ನೀನು ಕಾನೂನನ್ನು ಮುರಿದಿದ್ದೀಯಾ. ನೀನು ಜೈಲಿಗೆ ಹೋಗುತ್ತೀಯಾ. ನಿನ್ನ ಸಂಪತ್ತನ್ನು ಆಲಿವರ್ಗೆ ಕೊಡುತ್ತೇವೆ, ಕರೆದುಕೊಂಡು ಹೋಗಿ.
ರೋಸ್ ಅವರೇ, ಆಲಿವರ್ ನಿಮ್ಮ ತಂಗಿಯಾದ ಅಗ್ನೇಸಾಳ ಮಗನಾಗಿದ್ದಾನೆ.
ಓ ಆಲಿವರ್!
ಆಲಿವರ್, ನೀನು ಸಾಹುಕಾರ ಹುಡುಗ, ಮತ್ತೆ ನಾನು ನಿನಗೆ ಕುಟುಂಬವನ್ನು ಸಹ ಕೊಡುತ್ತೇನೆ. ನಾನು ನಿನ್ನನ್ನು ದತ್ತಕ ತೆಗೆದುಕೊಳ್ಳುತ್ತೇನೆ, ನಿನಗೆ ತೊಂದರೆ ಇಲ್ಲದಿದ್ದರೆ. ಆ, ನಾನು ತುಂಬಾ ಇಷ್ಟಪಡುತ್ತೇನೆ. ಹಾಗೇನೆ ಒಂದು ವಿನಂತಿ ಸಾರ್. ಏನದು ಆಲಿವರ್? ದಯವಿಟ್ಟು ಈ ಸಂಪತ್ತನ್ನು ಅನಾಥಾಶ್ರಮದ ಮಕ್ಕಳಿಗೆ ಹಾಗೂ ಫೇಗನ್ ಗುಂಪಿನಲ್ಲಿರುವ ಮಕ್ಕಳಿಗೆ ಕೊಟ್ಟು ಬಿಡಿ. ಆಲಿವರ್, ನನಗೆ ತೀರಾ ಹೆಮ್ಮೆ ಅನಿಸುತ್ತದೆ. ಮತ್ತೆ ಚಿಂತಿಸಬೇಡ, ನಾನು ನಿನಗೆ ಭರವಸೆ ಕೊಡುತ್ತೇನೆ. ಎಲ್ಲ ಹುಡುಗರು ಶಾಲೆಗೆ ಹೋಗುತ್ತಾರೆ, ಕಲಿತು ಒಳ್ಳೆಯವರಾಗುತ್ತಾರೆ, ನಿನ್ನಂತೆ ದಯಾಳು ಆಗುತ್ತಾರೆ.